ನಂಜನಗೂಡಿನಲ್ಲಿ ಅಭಿಮಾನಿಗಳಿಂದ MLA ಕ್ರಿಕೆಟ್ ಕಪ್ ಆಯೋಜನೆ. ಮೈಸೂರು ಜಿಲ್ಲೆ ನಂಜನಗೂಡಿನ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಇಂದು ಶಾಸಕ ದರ್ಶನ್ ಧ್ರುವ ನಾರಾಯಣ್ ರವರ ಜನ್ಮದಿನದ ಅಂಗವಾಗಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಜೊತೆಗೂಡಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಶಾಸಕ ದರ್ಶನ್ ಧ್ರುವ ನಾರಾಯಣ್ ಬ್ಯಾಟ್ ಬೀಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ವೇದಿಕೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮುಖಾಂತರ ಉದ್ಘಾಟಿಸಿ ಮಾತನಾಡಿದರು. ನಾನು ಜನ್ಮದಿನದ ಆಚರಣೆಯನ್ನು ಆಚರಿಸಿಕೊಳ್ಳುವುದಿಲ್ಲ. ಜನ್ಮದಿನದ ಅಂಗವಾಗಿ ಅಭಿಮಾನಿಗಳು ಎಲ್ಲರೂ ಸೇರಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಟೆನ್ನಿಸ್ ಕ್ರಿಕೆಟ್ ಪಂದ್ಯಾವಳಿ ಏರ್ಪಡಿಸಿರುವುದು ನಿಜಕ್ಕೂ ತುಂಬಾ ಖುಷಿಯಾಗಿದೆ. ದಿನನಿತ್ಯ ಕಚೇರಿಯ ಕೆಲಸದ ಒತ್ತಡದಲ್ಲಿ ಇರುತ್ತಾರೆ ಹಾಗೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಬಾಂಧವ್ಯ ಬೆಳೆಯಲು ಇಂತಹ ಕ್ರೀಡೆ ತುಂಬಾ ಅಗತ್ಯವಾಗಿದೆ. ಆಗಾಗ ಇಂತಹ ಕ್ರೀಡೆಗಳನ್ನು ಹಮ್ಮಿಕೊಳ್ಳಬೇಕು. ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಒತ್ತಡದಿಂದ ಮನಸ್ಸಿಗೆ ಸಂತೋಷ ಲಭಿಸುತ್ತದೆ. ತಾಲೂಕಿನ ಎಲ್ಲರೂ ಭಾಗವಹಿಸಿದ್ದಕ್ಕೆ ತುಂಬು ಹೃದಯದ ಧನ್ಯವಾದ ಅರ್ಪಿಸಿದ್ರು. ವರದಿ ಜಯಶಂಕರ್, NKS TV4, Nanjangud.
ಕೋರ್ಲಿಕ್ಕೆ ಬಯಸ್ತೇನೆ. ಇದೇ ರೀತಿ ಇಂತಹ ಕಾರ್ಯಕ್ರಮಗಳು ಆಗಾಗ ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇರಬೇಕು, ಯಾವುದೇ ತಾಲೂಕಾದ್ರೂ ಆಗ್ತಾ ಇರಬೇಕು. ಎಲ್ಲರೂ ಒಗ್ಗೂಡಿಸುವಂತ ಕೆಲಸವನ್ನ ಆಗ್ಬೇಕು. ಯಾಕೆಂತಂದ್ರೆ ನಾವೆಲ್ಲರೂ ಕೂಡ ಜನರ ಸೇವೆಯಲ್ಲಿ ನಿರಂತರವಾಗಿ ನಾವು ಕೂಡ ನಮ್ಮ ಸಮಯವನ್ನು ಅದಕ್ಕೆ ನಿಯುಕ್ತ ಮಾಡಿರ್ತೇವೆ. ಅದರಲ್ಲಿ ಒಂದು ಎರಡು ದಿನ ನಾವು ಈ ರೀತಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿರೋದ್ರಿಂದ ನಾವು ಕೂಡ ಎಲ್ಲ ಜನಪ್ರತಿನಿಧಿಗಳಿಗೆ, ತಾಲೂಕಿನ ಅಧಿಕಾರಿಗಳಿಗೆ ಒಂದು ಸಾಮರಸ್ಯ, ಒಂದು ಬಾಂಧವ್ಯ ಬೆಳೀತಿದೆ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ಅನುಕೂಲ ನಮಗೆ ಆಗ್ತಿದೆ. ಅದರಿಂದ ಒಂದು ಒಳ್ಳೆ ಕೋಆರ್ಡಿನೇಷನ್ ಅಲ್ಲಿ ನಾವು ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಇಂತಹ ವೇದಿಕೆಗಳು ಆಗಾಗ ಆಗ್ತಾ ಇದ್ರೆ ನಮಗೆ ಅನುಕೂಲ, ಒಂದು ಒಳ್ಳೆ ಅನುಕೂಲ ಆಗ್ತಿದೆ. ಅದರಿಂದ ಮುಖ್ಯವಾಗಿ ಶ್ರಮಪಟ್ಟು ಆಯೋಜನೆ ಮಾಡುವಂತಹ ಬಾಲರಾಜ್ ಅವರ ತಂಡಕ್ಕೆ ತುಂಬಾ ಧನ್ಯವಾದಗಳನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ತುಂಬಾ ಚೆನ್ನಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ಭಾಗವಹಿಸಲಿಕ್ಕೆ ಬಂದಿರುವಂತಹ ಎಲ್ಲ ಕ್ರೀಡಾಪಟುಗಳಿಗೆ, ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಮುಕ್ತವಾಗಿ ಭಾಗವಹಿಸಲಿಕ್ಕೆ ಬಂದಿದ್ದೀರಾ. ತಮ್ಮೆಲ್ಲರೂ ಕೂಡ ಶುಭವನ್ನ ನಾನು ಕೋರ್ಲಿಕ್ಕೆ ಬಯಸ್ತೇನೆ. ಹಾಗೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಬಂದು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವರು ಕೂಡ ಧನ್ಯವಾದಗಳು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನನ್ನ ಜನ್ಮದಿನ ಆಚರಣೆ ಅಂಗವಾಗಿ ಅಂತ ಹಾಕೊಂಡಿದ್ದಾರೆ. ನಾನು ಆಚರಣೆ ಮಾಡ್ಕೊಳ್ಳೋದಿಲ್ಲ, ಜನ್ಮದಿನ ಆಚರಣೆ ಮಾಡ್ಕೊಳ್ಳೋದಿಲ್ಲ. ಆದರೂ ಕೂಡ ಒಂದು ಒಳ್ಳೆ ಕ್ರೀಡಾಕೂಟ ಇದು. ಎಲ್ಲರನ್ನು ಸೇರಿಸಿದ ಒಂದು ವೇದಿಕೆಯಲ್ಲಿ ಸೇರಿಸಿರುವಂತಹ ಒಂದು ಉತ್ತಮವಾದಂತಹ ಕ್ರೀಡಾಕೂಟ. ಅದರಿಂದ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ಇನ್ನೇನು ಹೆಚ್ಚು ನಾನು ಮಾತನಾಡೋಕೆ ಹೋಗೋದಿಲ್ಲ. ಯಾಕಂತಂದ್ರೆ ಇದೊಂದು ಕ್ರೀಡಾಕೂಟ, ಇನ್ನೂ ಹಲವಾರು ಮ್ಯಾಚ್ಗಳು ಇರುವಂಥದ್ದು. ಅದರಿಂದ ಇನ್ನು ಹೆಚ್ಚಿನ ಮಾತನಾಡಕ್ಕೆ ಹೋಗದೆ ಆಯೋಜಕರಿಗೆ ಶುಭವನ್ನ ಕೋರಿ, ಬಂದಿರುವಂತಹ ಎಲ್ಲ ಕ್ರೀಡಾಪಟುಗಳು ಕೂಡ ಶುಭವನ್ನ ಕೋರಿ, ಮಾಧ್ಯಮ ಮಿತ್ರರು ಕೂಡ ನಮಸ್ಕರಿಸಿ.